ನಿಲ್ಲಲಿ ನಿಲ್ಲಲಿ ನಿಲ್ಲಲಿ. ಬಾಂಗ್ಲಾದೇಶ ಹಿಂದೂಗಳ ಮೇಲೆ ನಡೀತಾ ಇರುವಂತ ದೌರ್ಜನ್ಯ ನಿಲ್ಲಲಿ ನಿಲ್ಲಲಿ. ಬಾಂಗ್ಲಾದೇಶಿ ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ನಿಲ್ಲಲಿ ನಿಲ್ಲಲಿ. ಬಾಂಗ್ಲಾದೇಶ ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ. ಹೊರಿಸಿರುವಂತ ಆರೋಪ ಏನು ಅಂತಂದ್ರೆ, ಬಾಂಗ್ಲಾದೇಶದ ರಾಷ್ಟ್ರದ ಧ್ವಜಕ್ಕಿಂತ ಎತ್ತರವಾಗಿ ಹಿಂದೂ ಧರ್ಮ ಧ್ವಜವನ್ನ ಹಾರಿಸಿದ್ರು ಅಂತ ಹೇಳಿ ಯಾರೋ ಒಬ್ಬ ಮುಸಲ್ಮಾನ ಕೋರ್ಟಿಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾನೆ. ಆ ಕಂಪ್ಲೇಂಟಿನ ಆಧಾರದ ಮೇಲೆ ಆ ಸ್ವಾಮೀಜಿಯನ್ನ ಬಂಧಿಸುವಂತ ಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಇಸ್ಕಾನಿನ ಮೇಲೆ ಒಂದು ಭಯೋತ್ಪಾದಕ ಸಂಘಟನೆ ಅಂತ ಆರೋಪ ಮಾಡುವಂತ ಒಂದು ದುಷ್ಕೃತ್ಯಕ್ಕೆ ಬಾಂಗ್ಲಾದೇಶ ಕೈ ಹಾಕಿದೆ, ಬಾಂಗ್ಲಾದೇಶ ಕೈ ಹಾಕಿದೆ. ಇದು ಎಲ್ಲಿ ಪ್ರಾರಂಭ ಆಯಿತು ನಮಗೆ ಗೊತ್ತಿದೆ. ಆಗಸ್ಟ್ ಐದನೇ ತಾರೀಕು ಜನರಿಂದ ಆಯ್ಕೆ ಆದಂತ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆ ಆಗಿದ್ದಂತಹ ಶೇಖ್ ಹಸೀನಾ ಅವರ ಸರ್ಕಾರವನ್ನ ಪದಚ್ಯುತಗೊಳಿಸಿ ಇಡೀ ಪ್ರಧಾನಮಂತ್ರಿಯ ಮನೆಗೆ ನುಗ್ಗಿ ದಾಂಧಲೆಯನ್ನ ನಡೆಸಿದ್ದಂತಹ ಘಟನಾವಳಿಗಳನ್ನ ನಾವು ಟಿವಿ ಮಾಧ್ಯಮಗಳಲ್ಲಿ ಗಮನಿಸಿದೀವಿ, ಟಿವಿ ಮಾಧ್ಯಮಗಳಲ್ಲಿ ಗಮನಿಸಿದೀವಿ. ಅಲ್ಲಿಂದ ನಡೆದಂತ, ಅದಾದ ನಂತರ ನಡೆದಂತ ಹಿಂದೂಗಳ ಮೇಲೆ ದಾಳಿ, ಹಿಂದೂಗಳ ಮೇಲೆ ಅತ್ಯಾಚಾರ, ಹಿಂದೂಗಳ ಕೊಲೆ, ಹಿಂದೂಗಳ ಆಸ್ತಿಗಳನ್ನ ಲೂಟಿ ಮಾಡುವಂತ ಪ್ರಕ್ರಿಯೆ ನಿರಂತರವಾಗಿ ನಡೆದಿತ್ತು, ನಿರಂತರವಾಗಿ ನಡೆದಿತ್ತು. ಆಗ ಅಲ್ಲಿರುವಂತಹ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಈ ಚಿನ್ಮಯ ಕೃಷ್ಣ ಸ್ವಾಮೀಜಿಗಳು ಒಂದು ಭರವಸೆಯ ಬೆಳಕಾಗಿ ಅಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಭರವಸೆಯನ್ನ ನೀಡಿ ರಸ್ತೆಗೆ ಇಳಿಸಿ ಅವರ ರಕ್ಷಣೆಗೋಸ್ಕರ, ಸ್ವರಕ್ಷಣೆಗೋಸ್ಕರ ರಸ್ತೆಗಿಳಿದು ಅವರಲ್ಲಿ ವಿಶ್ವಾಸವನ್ನ ತುಂಬಿದ, ಧೈರ್ಯವನ್ನ ತುಂಬಿದ್ರು ಆ ಸ್ವಾಮೀಜಿ. ಅವತ್ತು ಬಾಂಗ್ಲಾದಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅತ್ಯಾಚಾರ ಆಗ್ತಾ ಇದ್ರು, ಹಿಂದೂಗಳ ಕೊಲೆ ಆಗ್ತಾ ಇದ್ರು, ಅಲ್ಲಿನ ಸೈನ್ಯ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರು, ಅಲ್ಲಿನ ಪೊಲೀಸ್ ಇಲಾಖೆ ಕೈಕಟ್ಟಿ ಕುಳಿತಿದ್ದಾಗನೂ ಕೂಡ ಈ ಸ್ವಾಮೀಜಿ ಜನರನ್ನ ವಿಶ್ವಾಸ ತುಂಬಕ್ಕೆ ರಸ್ತೆಗಿಳಿದು ಸುಮಾರು ಮೂವತ್ತು ಸಾವಿರ ಹಿಂದೂಗಳು ಅವತ್ತು ಬಾಂಗ್ಲಾದ ಢಾಕಾದಲ್ಲಿ ರಸ್ತೆಗಿಳಿದು ಹಿಂದೂಗಳ ಒಗ್ಗಟ್ಟನ್ನ ಪ್ರದರ್ಶನವನ್ನ ಮಾಡಿದ್ರು, ಹಿಂದೂಗಳ ರಕ್ಷಣೆಗೋಸ್ಕರ ಸಂಕಲ್ಪವನ್ನ ಮಾಡಿದ್ರು, ಹಿಂದೂಗಳ ರಕ್ಷಣೆಗೋಸ್ಕರ ಸಂಕಲ್ಪವನ್ನ ಮಾಡಿದ್ರು.
ಅಂತಹ ಸ್ವಾಮೀಜಿಯನ್ನ ಇಡೀ ಆ ಹಿಂದೂಗಳ ಒಗ್ಗಟ್ಟನ್ನ ಒಡೆದು ಅವರ ಮೇಲೆ ಆರೋಪವನ್ನ ಹೊರಿಸಿ ಅಲ್ಲಿರುವಂತ ಅಲ್ಪಸಂಖ್ಯಾತ ಹಿಂದೂಗಳ ನಿರ್ನಾಮವನ್ನ ಮಾಡಲಿಕ್ಕೆ ಅಲ್ಲಿ ವ್ಯವಸ್ಥಿತವಾದ ಸಂಚು, ನಿರ್ದೇಶಿತವಾದ ಸಂಚು ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ, ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ಬಾಂಗ್ಲಾದೇಶದಲ್ಲಿ ಜಮಾತೆ ಇಸ್ಲಾಮಿ ಮತ್ತು ಬಾಂಗ್ಲಾದೇಶ ನ್ಯಾಷನಲ್ ಪಾರ್ಟಿಗಳು ಒಟ್ಟಿಗೆ ಸೇರಿ ಈ ರೀತಿಯ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ, ಈ ರೀತಿಯ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ. ಇದೇನೋ ಇದ್ದಕ್ಕಿದ್ದಂಗೆ ಪ್ರಾರಂಭ ಆಯ್ತಾ? ಒಂದು ಅಂಕಿ ಅಂಶ ಹೇಳುತ್ತೆ, ಎರಡು ಸಾವಿರದ ಹದಿಮೂರರಿಂದ ನಿನ್ನೆಯವರೆಗೆ ಸುಮಾರು ನಾಲ್ಕು ಸಾವಿರ ಘಟನೆಗಳು ಹಿಂದೂಗಳ ಮೇಲೆ ಆಕ್ರಮಣಗಳು ನಡೆದಿರುವಂತದ್ದು. ನಾಲ್ಕು ಸಾವಿರ ಘಟನೆಗಳು, ನಾಲ್ಕು ಸಾವಿರ ಘಟನೆಗಳು. ಅಲ್ಲಿನ ಸರ್ಕಾರಗಳು ಮಾತಾಡ್ತಾ ಇಲ್ಲ, ಅಲ್ಲಿನ ಪೊಲೀಸ್ ಇಲಾಖೆ ಹಿಂದೂಗಳ ರಕ್ಷಣೆಯನ್ನ ಮಾಡ್ತಾ ಇಲ್ಲ. ಈ ರೀತಿಯ ಪರಿಸ್ಥಿತಿಯಲ್ಲಿ ಇವತ್ತು ಬಾಂಗ್ಲಾದಲ್ಲಿ ಏನು ಈ ರೀತಿಯ ಘಟನೆಗಳು ನಡೀತಾ ಇದೆ, ಅಲ್ಲಿರುವಂತ ಹಿಂದೂಗಳಿಗೆ ರಕ್ಷಣೆಯನ್ನ ಕೊಡಬೇಕು. ಯಾವುದೇ ರಾಷ್ಟ್ರದ, ಜಗತ್ತಿನ ಯಾವುದೇ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ತೊಂದರೆ ಆದ್ರೆ ಹಿಂದೂಗಳು ಒಂದು ಭರವಸೆಯಾಗಿ, ಒಂದು ವಿಶ್ವಾಸದಿಂದ ತಮ್ಮ ರಕ್ಷಣೆಗೆ ಅವರು ನೋಡುವಂಥದ್ದು ಭಾರತದ ಮೇಲೆ, ಅವರು ನೋಡುವಂಥದ್ದು ಭಾರತದ ಮೇಲೆ. ಹಾಗಾಗಿ ಇವತ್ತು ಭಾರತದಲ್ಲಿರುವ ಹಿಂದೂಗಳು ಬಾಂಗ್ಲಾದೇಶದಲ್ಲಿರುವ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಧೈರ್ಯವನ್ನ ತುಂಬಲಿಕ್ಕೆ, ನೈತಿಕ ಸ್ಥೈರ್ಯವನ್ನ ತುಂಬಲಿಕ್ಕೆ ಇವತ್ತು ನಾವು ಭಾರತ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕುವಂತ ಒಂದು ಅನಿವಾರ್ಯತೆ ಮತ್ತೊಂದು ಅವಶ್ಯಕತೆ ಇದೆ. ಭಾರತದ ಸರ್ಕಾರ ಒಂದು ರಾಜತಾಂತ್ರಿಕ ಒತ್ತಡವನ್ನ ಹೇರಿ ಅಲ್ಲಿ ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂತ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯವನ್ನ ತಡೆಗಟ್ಟಲೇಬೇಕು, ತಡೆಗಟ್ಟಲೇಬೇಕು. ಒಬ್ಬ ರಾಷ್ಟ್ರ ಭಕ್ತ ಚಿನ್ಮಯ ಕೃಷ್ಣ ಸ್ವಾಮೀಜಿಯನ್ನ ಬಂಧನದಿಂದ ಬಿಡುಗಡೆಗೊಳಿಸಬೇಕು. ಇಸ್ಕಾನ್ ಅನ್ನ ಆ ರೀತಿಯ ರಾಷ್ಟ್ರದ್ರೋಹಿ ಏನು ಆರೋಪವನ್ನ ಹೊರಿಸ್ತಿದ್ದಾರೆ ಅದನ್ನ ಕ್ಷಮೆ ಯಾಚಿಸಬೇಕು ಅನ್ನುವಂತಹ ಒಂದು ಒತ್ತಡ, ರಾಜತಾಂತ್ರಿಕ ಒತ್ತಡ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಬಾಂಗ್ಲಾದೇಶದಲ್ಲಿ ಮಾಡಲೇಬೇಕು. ಅದಕ್ಕೋಸ್ಕರ ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ರೀತಿ ರಾಷ್ಟ್ರಭಕ್ತ ಹಿಂದೂಗಳು ಇವತ್ತು ರಸ್ತೆಗಿಳಿದು ಆ ರೀತಿಯ ಒತ್ತಡವನ್ನ, ಆ ರೀತಿಯ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ, ಆ ರೀತಿಯ ಕೆಲಸವನ್ನ ಮಾಡ್ತಾ ಇದೆ. ಬಂಧುಗಳೇ, ಆಗಸ್ಟ್ನಲ್ಲಿ ಪ್ರಾರಂಭ ಆದಂತ ಈ ರೀತಿಯ ಗಲಭೆ ಶೇಖ್ ಹಸೀನನವರನ್ನ ಪದಚ್ಯುತಗೊಳಿಸಿದ್ರು. ಅದಕ್ಕಿಂತ ಪೂರ್ವಭಾವಿಯಾಗಿ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾ ವಿಮೋಚನೆಗೋಸ್ಕರ ಹೋರಾಟ ಮಾಡಿದಂತ ಕುಟುಂಬದವರಿಗೆ ತರ್ಟಿ ಪರ್ಸೆಂಟ್ ರಿಸರ್ವೇಶನ್ ಅನ್ನ ಬಾಂಗ್ಲಾದೇಶದ ಸರ್ಕಾರ ಕೊಟ್ಕೊಂಡು ಬಂದಿತ್ತು. ಅದರ ವಿರುದ್ಧವಾಗಿ ಅಲ್ಲಿ ಒಂದು ವಿದ್ಯಾರ್ಥಿ ಚಳುವಳಿಗಳು ಪ್ರಾರಂಭವಾಗಿತ್ತು. ವಿದ್ಯಾರ್ಥಿ ಚಳುವಳಿ, ಆ ರೀತಿಯ ರಿಸರ್ವೇಶನ್ ಅನ್ನ ಕೊಡಬಾರದು, ಮೆರಿಟ್ ಮೇಲೆ ಎಲ್ಲ ಸರ್ಕಾರಿ ಕೆಲಸಗಳು ದೊರೆಯುವಂತಾಗಬೇಕು ಅನ್ನುವಂತ ಒಂದು ಹೋರಾಟ. ಕೊನೆಗೆ ಸುಪ್ರೀಂ ಕೋರ್ಟ್ ಆ ರೀತಿಯ ಬೇಡಿಕೆಯನ್ನ ಒಪ್ಪಿ ತೊಂಬತ್ಮೂರು ಪರ್ಸೆಂಟ್ ಮೆರಿಟ್ ಮೇಲೆ ಈ ರೀತಿಯ ಸೀಟುಗಳನ್ನ ಅಲಾಟ್ ಮಾಡಬೇಕು ಅಂತ ಹೇಳಿ ಅದನ್ನ ಸ್ಕ್ರಾಪ್ ಅನ್ನ ಮಾಡಿದ್ರು. ಆ ವಿದ್ಯಾರ್ಥಿ ಚಳುವಳಿಯ ಹೋರಾಟ, ಅವರ ಬೇಡಿಕೆ ಯಶಸ್ ಆದ ಮೇಲೂ ಕೂಡ ಈ ರೀತಿ ಪ್ರಧಾನಮಂತ್ರಿಯ ನಿವಾಸದ ಮೇಲೆ ದಾಳಿ ಮಾಡುವಂತ ಈ ಜಮಾತೆ ಇಸ್ಲಾಮಿ ಸಂಘಟನೆ ಏನಿದೆ, ಆ ಸಂಘಟನೆಯ ನೇತೃತ್ವದಲ್ಲಿ ಪ್ರಧಾನಿಯನ್ನೇ ಪದಚ್ಯುತಿಗೊಳಿಸುವಂತ ಒಂದು ಕಾರ್ಯ ಬಾಂಗ್ಲಾದೇಶದಲ್ಲಿ ನಡೆಯುತ್ತೆ, ಬಾಂಗ್ಲಾದೇಶದಲ್ಲಿ ನಡೆಯುತ್ತು. ಯಾವುದಿದು ಜಮಾತೆ ಇಸ್ಲಾಮಿ? ಜಮಾತೆ ಇಸ್ಲಾಮಿ ಅದೊಂದು ಪೊಲಿಟಿಕಲ್ ಪಾರ್ಟಿ. ಅವರ ಉದ್ದೇಶ ಇರುವಂತದ್ದು ಬಾಂಗ್ಲಾದೇಶದಲ್ಲಿ ಶರಿಯಾ ಕಾನೂನನ್ನ ತರಬೇಕು. ಅದೊಂದು ಫಂಡಮೆಂಟಲ್ ಆರ್ಗನೈಸೇಷನ್. ಇದೇ ಹಸೀನ ಸರ್ಕಾರ ಆಗಸ್ಟ್ನಲ್ಲಿ ಬಾಂಗ್ಲಾದೇಶದಲ್ಲಿ ಅದೊಂದು ಭಯೋತ್ಪಾದಕ ಸಂಘಟನೆ ಅಂತ ಡಿಕ್ಲೇರ್ ಅನ್ನ ಮಾಡಿದ್ರು, ನೋಟಿಫಿಕೇಶನ್ ಅನ್ನ ಜಾರಿಗೊಳಿಸಿದ್ರು. ನೋಟಿಫಿಕೇಶನ್ ಜಾರಿಗೊಳಿಸಿ ಎರಡು ದಿವಸದಲ್ಲೇ ಈ ಪ್ರಧಾನಿಯನ್ನೇ ಉಚ್ಚಾಟಿತಗೊಳಿಸುವಂತ ಕೃತ್ಯಕ್ಕೆ ಆ ರೀತಿಯ ಜಮಾತೆ ಇಸ್ಲಾಮಿ ಮೂಲಭೂತ ಸಂಘಟನೆ ಇಸ್ಲಾಮಿನ ಹೆಸರಿನಲ್ಲಿ ನಾನ್ ಬಿಲೀವರ್ಸ್ ಅನ್ನ, ಯಾರು ಇಸ್ಲಾಮನ್ನ ನಂಬಲ್ಲ ಅವರನ್ನ ಕೊಲ್ಲುವಂತಹ, ಅವರನ್ನ ಕನ್ವರ್ಟ್ ಮಾಡುವಂತ, ಅವರನ್ನ ದೇಶದಿಂದ ಓಡಿಸುವಂತ ಕೃತ್ಯಕ್ಕೆ ಈ ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶದಲ್ಲಿ ಕಾರ್ಯಾಚರಣೆಗಿಳಿದಿದೆ, ಬಾಂಗ್ಲಾದೇಶದಲ್ಲಿ ಕಾರ್ಯಾಚರಣೆಗಿಳಿದಿದೆ. ಅದರ ಭಾಗವಾಗಿಯೇ ಬಾಂಗ್ಲಾದೇಶದಲ್ಲಿ ಈ ರೀತಿ ಹಿಂದೂಗಳ ಹತ್ಯೆ, ಹಿಂದೂಗಳ ಮೇಲೆ ಅತ್ಯಾಚಾರ, ಹಿಂದೂಗಳನ್ನ ಓಡಿಸುವಂತ ಕೆಲಸವನ್ನ ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಮಾಡ್ತಾ ಇದ್ದಾರೆ.